ಬಾರಿ ಕಷ್ಟ. ಬಟ್ ಆದ್ರೂ ಬಿಡ್ಲಿಲ್ಲ. ಇವ್ರು ಯಾರ್ಯಾರೋ ಸುಳಿವಿತ್ತಲ್ಲ, ಇಡೀ ಇಡೀ ಮನೆನೇ ಧ್ವಂಸ ಮಾಡಾಕ್ಬಿಡ್ತು ಸೇನೆ. ಮನೆನೇ ಧ್ವಂಸ ಮಾಡಾಕ್ತು. ಆ ಮನೆಯೊಳಗೆ ಯಾರಿದ್ರು, ಎಷ್ಟು ಜನ ಇದ್ರು ಅದ್ರ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಬಟ್ ಇವ್ರುಗಳು ಎಲ್ಲಿ ಅಡಕ್ ಕೂತಿದ್ರು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಊರಿನೊಳಗೆ ಅವತ್ಕೊಂಡಿದ್ದಲ್ಲ ಇವರು, ದೊಡ್ಡ ಪ್ರಮಾಣದ ಕಾಡು. ಆ ಕಾಡಿನೊಳಗೆ ಎಲ್ಲೆಲ್ಲಿ ಅಡಗು ತಾಣವನ್ನ ಇಟ್ಕೊ ಒಂದು ನಿರ್ಮಾಣ ಮಾಡ್ಕೊಂಡಿದ್ರು, ಎಲ್ಲಿ ಸ್ಟೇ ಆಗ್ತಾ ಇದ್ರು, ಇವರಿಗೆ ಇನ್ಫಾರ್ಮೇಶನ್ ಲೀಕ್ ಮಾಡ್ತಾ ಇದ್ದಿದ್ ಯಾರು, ಇವೆಲ್ಲವೂ ಕೂಡ ನಿಜಕ್ಕೂ ಯಕ್ಷ ಪ್ರಶ್ನೆ ಆಗಿರುತ್ತೆ. ಇವರು ಪೊಲೀಸರು ಅಥವಾ ಆರ್ಮಿ ಈಗ ಚಾಪೆ ಕೆಳಗೆ ತೂರಿದ್ರೆ ಇವ್ರು ರಂಗೋಲಿ ಕೆಳಗೆ ತೂರುವಂತಹ ಖದೀಮ್ರಿರ್ತಾರೆ, ಐನಾತಿಗಳಿರ್ತಾರೆ. ಹಾಗಾಗಿ ಆದ್ರೂ ಕೂಡ ದಿಟ್ಟ ಉತ್ತರವನ್ನೇ ನನ್ನ ಸೇನೆ ಕೊಡ್ತಾ ಇದೆ, ನಮ್ಮ ಸೇನೆ ಉತ್ತರವನ್ನ ಕೊಟ್ಕೊಂಡು ಬರ್ತಾ ಇದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲೇ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಅಂದ್ರೆ ಉಳಿದಂಥವರಿಗಾಗಿ ಸೇನೆ ತಲಾಶಿನ ಕೂಡ ನಡೆಸ್ತಾ ಇದೆ. ಅಲ್ಲಿ ನೋಡಿ, ಅವನು ತಲೆ ಕೆಟ್ಟವನು, ಆ ಖರ್ಜೂರದ ಹಾರ ಎಲ್ಲ ಹಾಕೊಂಡು ಫೋಸ್ ಕೊಟ್ಟಿರೋದು. ಇವ್ರುಗಳ ಹುಡುಕಾಟವೇ ಆಗ್ತಾ ಇರೋದು. ಒಟ್ಟಾರೆಯಾಗಿ ಇನ್ನೂ ಉಳಿದಂಥವರ ತಲೆ ಉರುಳಿಸೋಕೆ ಅಥವಾ ಅವ್ರನ್ನ ಹಿಡಿಯೋಕೆ ಆ ಒಂದು ಸಾ ಒಂದು ಪ್ರಯತ್ನಗಳಂತೂ ಆಗ್ತಾ ಇದೆ. ತಲಾಶ್ ನಡೀತಾ ಇದೆ, ಅಂದ್ರೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದಿನ ಕ್ಷಣಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಯಾರ್ದೆಲ್ಲ ತಲೆ ಉರುಳತ್ತೆ ಅಥವಾ ಜೀವಂತವಾಗಿ ಸಿಕ್ಕಿ ಅವರಿಂದ ಉಳಿದಂತಹ ಇನ್ಫಾರ್ಮೇಶನ್ ಅನ್ನ ಆ, ಕೆದಕುವಂತಹ ಕೆಲಸ ಯಾವಾಗ ಆಗುತ್ತೆ ಅನ್ನುವಂಥದ್ದನ್ನ, ಎಷ್ಟರ ಮಟ್ಟಿಗೆ ಅನ್ನುವಂಥದ್ದು ತಪ್ಪಾಗುತ್ತೆ ಆ ಪ್ರಶ್ನೆ ಕೇಳಿದ್ರೆ ನಾವು. ಯಾಕಂದ್ರೆ ಅದೇ ಕೆಲಸದಲ್ಲೇ ನಿರತರಾಗಿದ್ದಾರೆ ನಮ್ಮ ಸೇನೆ. ಹಾಗಾಗಿ ಆಗತ್ತೆ, ಎಲ್ಲವೂ ಆಗತ್ತೆ. ಬಟ್ ಹೇಳ್ತಾ ಇದೀವಲ್ಲ, ಅವ್ರು ಚಾಪೆ ಕೆಳಗೆ ತೂರಿದ್ರೆ ಇವರು ರಂಗೋಲಿ ಕೆಳಗೆ ತೂರುವಂತಹ ಐನಾತಿಗಳು ಇವರು, ಹಲ್ಕಟ್ಗಳು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಶ್ರಮವನ್ನ ಹಾಕ್ತಾ ಇದ್ದಾರೆ. ಹಿಡಿಯೋದು ಮಾತ್ರ ಅಲ್ಲ, ಹೊಡೆದುರುಳಿಸಲಾಗಿದೆ. ಒಂದು ನೆನಪಲ್ಲಿರಲಿ, ಇಂತಹ ವಿಚಾರಗಳಲ್ಲಿ ಎಸ್ ಅವ್ರನ್ನ ಜೀವಂತವಾಗಿ ಹಿಡಿಯುವಂತಹ ಪ್ರಯತ್ನಗಳಾಗುತ್ತೆ. ಬಟ್ ಇಲ್ಲ, ಆಗಿಲ್ಲ ಅದು. ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲಿ ಉಗ್ರರ ಬೇಟೆಗೆ ಇಳಿದಿದ್ದಾರೆ. ಎರಡು ದಿನಗಳಲ್ಲಿ ಆರು ಉಗ್ರರನ್ನ ಹೊಡೆದುರುಳಿಸಿದೆ ಸೇನೆ. ಆರು ಜನ ಉಗ್ರರನ್ನ. ಪುಲ್ವಾಮಾದಲ್ಲಿ ಉಗ್ರರು ಮತ್ತು ಸೇನೆಯ ನಡುವೆ ಗುಂಡಿನ ಚಕಮಕಿ ಆಗ್ತಾ ಇದೆ. ನೋಡಿ, ಸೇನೆ ಪ್ಲಸ್ ಸೇನೆ ಇಲ್ಲ, ಉಗ್ರರು ಪ್ಲಸ್ ಸೇನೆ ಜೊತೆಗೆ ಮತ್ತೆ ಮೂವರು ಜೈಷ್ ಎ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಆಗಿದೆ. ಅಂದ್ರೆ ಆ ಸಂಘಟನೆ ಒಂದು ಆ ಸೇರಿದಂತಹವರ ಟೆರರಿಸ್ಟ್ಗಳ ಎನ್ಕೌಂಟರ್ ಆಗಿದೆ ಕಳೆದ ಇಪ್ಪತ್ತೆಂಟು ನಲವತ್ತೆಂಟು ಗಂಟೆಯಲ್ಲಿ. ಇದೀಗ ಒಟ್ಟು ಆ ನಲವತ್ತೆಂಟು ಗಂಟೆಯಲ್ಲಿ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಮತ್ತೆ ಹುಡುಕಾಟವನ್ನು ಕೂಡ ಸೇನೆ ನಡೆಸಿದೆ. ಇದೊಂದು ರೀತಿ ಎಷ್ಟು ಕಷ್ಟ ಅಂದ್ರೆ, ಬೇರೆ ದೇಶದಲ್ಲಿರುವಂತಹ ಕಳ್ಳರನ್ನ ಹಿಡಿಬೋದು, ನಮ್ಮ ಮನೆ ಒಳಗಿರುವಂತಹ ಕಳ್ಳರನ್ನ ಹಿಡಿಯೋದು ಕಷ್ಟ. ಹಂಗೆ ಆಗಿದೆ. ಇವರೆಲ್ಲರೂ ಕೂಡ ಲೋಕಲೈಟ್ಸ್ ಟೆರರಿಸ್ಟ್ಗಳು. ಇವರೆಲ್ಲ ನಮ್ಮೂರಿಗೆ ಸೇರಿದವರೇ, ನಮ್ಮ ದೇಶದವರೇ. ಬಟ್ ಟೆರರಿಸ್ಟ್ಗಳಾಗಿ ಮಾರ್ಪಾಡಾಗ್ಬಿಟ್ಟಿದ್ರು. ಇವ್ರ ತಲೆಯಲ್ಲಿ ಆ ಮತಾಂಧತೆಯನ್ನ, ಅಫೀಮನ್ನು ತುಂಬಿ ತುಳುಕಾಡುವಂತೆ ಮಾಡಿದ್ರು. ಪರಿಣಾಮ ಏನಾಯ್ತು? ಪಹಲ್ಗಾಮ್ನ ನರಮೇಧ ಆಯ್ತು. ಇವ್ರುಗಳನ್ನ ಹುಟ್ಟಡಕ್ಸದೆ ಭಾರಿ ಕಷ್ಟ. ಬಟ್ ಆದ್ರೂ ಬಿಡ್ಲಿಲ್ಲ. ಇವ್ರು ಯಾರ್ಯಾರೋ ಸುಳಿವಿತ್ತಲ್ಲ, ಇಡೀ ಇಡೀ ಮನೆನೇ ಧ್ವಂಸ ಮಾಡಾಕ್ಬಿಡ್ತು ಸೇನೆ. ಮನೆನೇ ಧ್ವಂಸ ಮಾಡಾಕ್ತು. ಆ ಮನೆಯೊಳಗೆ ಯಾರಿದ್ರು, ಎಷ್ಟು ಜನ ಇದ್ರು ಅದ್ರ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಬಟ್ ಇವ್ರುಗಳು ಎಲ್ಲಿ ಅಡಕ್ ಕೂತಿದ್ರು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಊರಿನೊಳಗೆ ಅವತ್ಕೊಂಡಿದ್ದಲ್ಲ ಇವರು, ದೊಡ್ಡ ಪ್ರಮಾಣದ ಕಾಡು, ಆ ಕಾಡಿನೊಳಗೆ ಎಲ್ಲೆಲ್ಲಿ ಅಡಗು ತಾಣವನ್ನ ಇಟ್ಕೊ ಒಂದು ನಿರ್ಮಾಣ ಮಾಡ್ಕೊಂಡಿದ್ರು, ಎಲ್ಲಿ ಸ್ಟೇ ಆಗ್ತಾ ಇದ್ರು, ಇವರಿಗೆ ಇನ್ಫಾರ್ಮೇಶನ್ ಲೀಕ್ ಮಾಡ್ತಾ ಇದ್ದಿದ್ ಯಾರು, ಇವೆಲ್ಲವೂ ಕೂಡ ನಿಜಕ್ಕೂ ಯಕ್ಷ ಪ್ರಶ್ನೆ ಆಗಿರುತ್ತೆ. ಇವರು ಪೊಲೀಸರು ಅಥವಾ ಆರ್ಮಿ ಈಗ ಚಾಪೆ ಕೆಳಗೆ ತೂರಿದ್ರೆ ಇವ್ರು ರಂಗೋಲಿ ಕೆಳಗೆ ತೂರುವಂತಹ ಖದೀಮ್ರಿರ್ತಾರೆ, ಐನಾತಿಗಳಿರ್ತಾರೆ. ಹಾಗಾಗಿ ಆದ್ರೂ ಕೂಡ ದಿಟ್ಟ ಉತ್ತರವನ್ನೇ ನನ್ನ ಸೇನೆ ಕೊಡ್ತಾ ಇದೆ, ನಮ್ಮ ಸೇನೆ ಉತ್ತರವನ್ನ ಕೊಟ್ಕೊಂಡು ಬರ್ತಾ ಇದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲೇ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಅಂದ್ರೆ ಉಳಿದಂಥವರಿಗಾಗಿ ಸೇನೆ ತಲಾಶಿನ ಕೂಡ ನಡೆಸ್ತಾ ಇದೆ. ಅಲ್ಲಿ ನೋಡಿ, ಅವನು ತಲೆ ಕೆಟ್ಟವನು, ಆ ಖರ್ಜೂರದ ಹಾರ ಎಲ್ಲ ಹಾಕೊಂಡು ಫೋಸ್ ಕೊಟ್ಟಿರೋದು, ಇವ್ರುಗಳ ಹುಡುಕಾಟವೇ ಆಗ್ತಾ ಇರೋದು. ಒಟ್ಟಾರೆಯಾಗಿ ಇನ್ನೂ ಉಳಿದಂಥವರ ತಲೆ ಉರುಳಿಸೋಕೆ ಅಥವಾ ಅವ್ರನ್ನ ಹಿಡಿಯೋಕೆ ಆ ಒಂದು ಸಾ ಒಂದು ಪ್ರಯತ್ನಗಳಂತೂ ಆಗ್ತಾ ಇದೆ. ತಲಾಶ್ ನಡೀತಾ ಇದೆ, ಅಂದ್ರೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದಿನ ಕ್ಷಣಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಯಾರ್ದೆಲ್ಲ ತಲೆ ಉರುಳತ್ತೆ ಅಥವಾ ಜೀವಂತವಾಗಿ ಸಿಕ್ಕಿ ಅವರಿಂದ ಉಳಿದಂತಹ ಇನ್ಫಾರ್ಮೇಶನ್ ಅನ್ನ ಆ, ಕೆದಕುವಂತಹ ಕೆಲಸ ಯಾವಾಗ ಆಗುತ್ತೆ ಅನ್ನುವಂಥದ್ದನ್ನ, ಎಷ್ಟರ ಮಟ್ಟಿಗೆ ಅನ್ನುವಂಥದ್ದು ತಪ್ಪಾಗುತ್ತೆ ಆ ಪ್ರಶ್ನೆ ಕೇಳಿದ್ರೆ ನಾವು. ಯಾಕಂದ್ರೆ ಅದೇ ಕೆಲಸದಲ್ಲೇ ನಿರತರಾಗಿದ್ದಾರೆ ನಮ್ಮ ಸೇನೆ. ಹಾಗಾಗಿ ಆಗತ್ತೆ, ಎಲ್ಲವೂ ಆಗತ್ತೆ. ಬಟ್ ಹೇಳ್ತಾ ಇದೀವಲ್ಲ, ಅವ್ರು ಚಾಪೆ ಕೆಳಗೆ ತೂರಿದ್ರೆ ಇವರು ರಂಗೋಲಿ ಕೆಳಗೆ ತೂರುವಂತಹ ಐನಾತಿಗಳು ಇವರು, ಹಲ್ಕಟ್ಗಳು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಶ್ರಮವನ್ನ ಹಾಕ್ತಾ ಇದ್ದಾರೆ. ಹಿಡಿಯೋದು ಮಾತ್ರ ಅಲ್ಲ, ಹೊಡೆದುರುಳಿಸಲಾಗಿದೆ. ಒಂದು ನೆನಪಲ್ಲಿರಲಿ, ಇಂತಹ ವಿಚಾರಗಳಲ್ಲಿ ಎಸ್ ಅವ್ರನ್ನ ಜೀವಂತವಾಗಿ ಹಿಡಿಯುವಂತಹ ಪ್ರಯತ್ನಗಳಾಗುತ್ತೆ, ಬಟ್ ಇಲ್ಲ ಆಗಿಲ್ಲ ಅದು. ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲಿ ಉಗ್ರರ ಬೇಟೆಗೆ ಇಳಿದಿದ್ದಾರೆ. ಎರಡು ದಿನಗಳಲ್ಲಿ ಆರು ಉಗ್ರರನ್ನ ಹೊಡೆದುರುಳಿಸಿದೆ ಸೇನೆ. ಆರು ಜನ ಉಗ್ರರನ್ನ. ಪುಲ್ವಾಮಾದಲ್ಲಿ ಉಗ್ರರು ಮತ್ತು ಸೇನೆಯ ನಡುವೆ ಗುಂಡಿನ ಚಕಮಕಿ ಆಗ್ತಾ ಇದೆ ನೋಡಿ. ಸೇನೆ ಪ್ಲಸ್ ಸೇನೆ ಇಲ್ಲ, ಉಗ್ರರು ಪ್ಲಸ್ ಸೇನೆ ಜೊತೆಗೆ ಮತ್ತೆ ಮೂವರು ಜೈಷ್ ಎ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಆಗಿದೆ. ಅಂದ್ರೆ ಆ ಸಂಘಟನೆ ಒಂದು ಆ ಸೇರಿದಂತಹವರ ಟೆರರಿಸ್ಟ್ಗಳ ಎನ್ಕೌಂಟರ್ ಆಗಿದೆ ಕಳೆದ ಇಪ್ಪತ್ತೆಂಟು ನಲವತ್ತೆಂಟು ಗಂಟೆಯಲ್ಲಿ. ಇದೀಗ ಒಟ್ಟು ಆ ನಲವತ್ತೆಂಟು ಗಂಟೆಯಲ್ಲಿ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಮತ್ತೆ ಹುಡುಕಾಟವನ್ನು ಕೂಡ ಸೇನೆ ನಡೆಸಿದೆ. ಇದೊಂದು ರೀತಿ ಎಷ್ಟು ಕಷ್ಟ ಅಂದ್ರೆ, ಬೇರೆ ದೇಶದಲ್ಲಿರುವಂತಹ ಕಳ್ಳರನ್ನ ಹಿಡಿಬೋದು, ನಮ್ಮ ಮನೆ ಒಳಗಿರುವಂತಹ ಕಳ್ಳರನ್ನ ಹಿಡಿಯೋದು ಕಷ್ಟ. ಹಂಗೆ ಆಗಿದೆ. ಇವರೆಲ್ಲರೂ ಕೂಡ ಲೋಕಲೈಟ್ಸ್ ಟೆರರಿಸ್ಟ್ಗಳು. ಇವರೆಲ್ಲ ನಮ್ಮೂರಿಗೆ ಸೇರಿದವರೇ, ನಮ್ಮ ದೇಶದವರೇ, ಬಟ್ ಟೆರರಿಸ್ಟ್ಗಳಾಗಿ ಮಾರ್ಪಾಡಾಗ್ಬಿಟ್ಟಿದ್ರು. ಇವ್ರ ತಲೆಯಲ್ಲಿ ಆ ಮತಾಂಧತೆಯನ್ನ, ಅಫೀಮನ್ನು ತುಂಬಿ ತುಳುಕಾಡುವಂತೆ ಮಾಡಿದ್ರು. ಪರಿಣಾಮ ಏನಾಯ್ತು? ಪಹಲ್ಗಾಮ್ನ ನರಮೇಧ ಆಯ್ತು. ಇವ್ರುಗಳನ್ನ ಹುಟ್ಟಡಕ್ಸೋದೆ ಭಾರಿ ಕಷ್ಟ. ಬಟ್ ಆದ್ರೂ ಬಿಡ್ಲಿಲ್ಲ. ಇವ್ರು ಯಾರ್ಯಾರೋ ಸುಳಿವಿತ್ತಲ್ಲ, ಇಡೀ ಇಡೀ ಮನೆನೇ ಧ್ವಂಸ ಮಾಡಾಕ್ಬಿಡ್ತು ಸೇನೆ. ಮನೆನೇ ಧ್ವಂಸ ಮಾಡಾಕ್ತು. ಆ ಮನೆಯೊಳಗೆ ಯಾರಿದ್ರು, ಎಷ್ಟು ಜನ ಇದ್ರು ಅದ್ರ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಬಟ್ ಇವ್ರುಗಳು ಎಲ್ಲಿ ಅಡಕ್ ಕೂತಿದ್ರು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಊರಿನೊಳಗೆ ಅವತ್ಕೊಂಡಿದ್ದಲ್ಲ ಇವರು, ದೊಡ್ಡ ಪ್ರಮಾಣದ ಕಾಡು. ಆ ಕಾಡಿನೊಳಗೆ ಎಲ್ಲೆಲ್ಲಿ ಅಡಗು ತಾಣವನ್ನ ಇಟ್ಕೊ ಒಂದು ನಿರ್ಮಾಣ ಮಾಡ್ಕೊಂಡಿದ್ರು, ಎಲ್ಲಿ ಸ್ಟೇ ಆಗ್ತಾ ಇದ್ರು, ಇವರಿಗೆ ಇನ್ಫಾರ್ಮೇಶನ್ ಲೀಕ್ ಮಾಡ್ತಾ ಇದ್ದಿದ್ ಯಾರು, ಇವೆಲ್ಲವೂ ಕೂಡ ನಿಜಕ್ಕೂ ಯಕ್ಷ ಪ್ರಶ್ನೆ ಆಗಿರುತ್ತೆ. ಇವರು ಪೊಲೀಸರು ಅಥವಾ ಆರ್ಮಿ ಈಗ ಚಾಪೆ ಕೆಳಗೆ ತೂರಿದ್ರೆ ಇವ್ರು ರಂಗೋಲಿ ಕೆಳಗೆ ತೂರುವಂತಹ ಖದೀಮ್ರಿರ್ತಾರೆ, ಐನಾತಿಗಳಿರ್ತಾರೆ. ಹಾಗಾಗಿ ಆದ್ರೂ ಕೂಡ ದಿಟ್ಟ ಉತ್ತರವನ್ನೇ ನನ್ನ ಸೇನೆ ಕೊಡ್ತಾ ಇದೆ, ನಮ್ಮ ಸೇನೆ ಉತ್ತರವನ್ನ ಕೊಟ್ಕೊಂಡು ಬರ್ತಾ ಇದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲೇ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಅಂದ್ರೆ ಉಳಿದಂಥವರಿಗಾಗಿ ಸೇನೆ ತಲಾಶಿನ ಕೂಡ ನಡೆಸ್ತಾ ಇದೆ. ಅಲ್ಲಿ ನೋಡಿ, ಅವನು ತಲೆ ಕೆಟ್ಟವನು, ಆ ಖರ್ಜೂರದ ಹಾರ ಎಲ್ಲ ಹಾಕೊಂಡು ಫೋಸ್ ಕೊಟ್ಟಿರೋದು. ಇವ್ರುಗಳ ಹುಡುಕಾಟವೇ ಆಗ್ತಾ ಇರೋದು. ಒಟ್ಟಾರೆಯಾಗಿ ಇನ್ನೂ ಉಳಿದಂಥವರ ತಲೆ ಉರುಳಿಸೋಕೆ ಅಥವಾ ಅವ್ರನ್ನ ಹಿಡಿಯೋಕೆ ಆ ಒಂದು ಸಾ ಒಂದು ಪ್ರಯತ್ನಗಳಂತೂ ಆಗ್ತಾ ಇದೆ. ತಲಾಶ್ ನಡೀತಾ ಇದೆ, ಅಂದ್ರೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದಿನ ಕ್ಷಣಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಯಾರ್ದೆಲ್ಲ ತಲೆ ಉರುಳತ್ತೆ ಅಥವಾ ಜೀವಂತವಾಗಿ ಸಿಕ್ಕಿ ಅವರಿಂದ ಉಳಿದಂತಹ ಇನ್ಫಾರ್ಮೇಶನ್ ಅನ್ನ ಆ ಕೆದಕುವಂತಹ ಕೆಲಸ ಯಾವಾಗ ಆಗುತ್ತೆ ಅನ್ನುವಂಥದ್ದನ್ನ, ಎಷ್ಟರ ಮಟ್ಟಿಗೆ ಅನ್ನುವಂಥದ್ದು ತಪ್ಪಾಗುತ್ತೆ ಆ ಪ್ರಶ್ನೆ ಕೇಳಿದ್ರೆ ನಾವು. ಯಾಕಂದ್ರೆ ಅದೇ ಕೆಲಸದಲ್ಲೇ ನಿರತರಾಗಿದ್ದಾರೆ ನಮ್ಮ ಸೇನೆ. ಹಾಗಾಗಿ ಆಗತ್ತೆ, ಎಲ್ಲವೂ ಆಗತ್ತೆ. ಬಟ್ ಹೇಳ್ತಾ ಇದೀವಲ್ಲ, ಅವ್ರು ಚಾಪೆ ಕೆಳಗೆ ತೂರಿದ್ರೆ ಇವರು ರಂಗೋಲಿ ಕೆಳಗೆ ತೂರುವಂತಹ ಐನಾತಿಗಳು ಇವರು, ಹಲ್ಕಟ್ಗಳು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಶ್ರಮವನ್ನ ಹಾಕ್ತಾ ಇದ್ದಾರೆ. ಹಿಡಿಯೋದು ಮಾತ್ರ ಅಲ್ಲ, ಹೊಡೆದುರುಳಿಸಲಾಗಿದೆ. ಒಂದು ನೆನಪಲ್ಲಿರಲಿ, ಇಂತಹ ವಿಚಾರಗಳಲ್ಲಿ ಎಸ್ ಅವ್ರನ್ನ ಜೀವಂತವಾಗಿ ಹಿಡಿಯುವಂತಹ ಪ್ರಯತ್ನಗಳಾಗುತ್ತೆ. ಬಟ್ ಇಲ್ಲ, ಆಗಿಲ್ಲ ಅದು. ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲಿ ಉಗ್ರರ ಬೇಟೆಗೆ ಇಳಿದಿದ್ದಾರೆ. ಎರಡು ದಿನಗಳಲ್ಲಿ ಆರು ಉಗ್ರರನ್ನ ಹೊಡೆದುರುಳಿಸಿದೆ ಸೇನೆ. ಆರು ಜನ ಉಗ್ರರನ್ನ. ಪುಲ್ವಾಮಾದಲ್ಲಿ ಉಗ್ರರು ಮತ್ತು ಸೇನೆಯ ನಡುವೆ ಗುಂಡಿನ ಚಕಮಕಿ ಆಗ್ತಾ ಇದೆ. ನೋಡಿ, ಸೇನೆ ಪ್ಲಸ್ ಸೇನೆ ಇಲ್ಲ, ಉಗ್ರರು ಪ್ಲಸ್ ಸೇನೆ ಜೊತೆಗೆ ಮತ್ತೆ ಮೂವರು ಜೈಷ್ ಎ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಆಗಿದೆ. ಅಂದ್ರೆ ಆ ಸಂಘಟನೆ ಒಂದು ಆ ಸೇರಿದಂತಹವರ ಟೆರರಿಸ್ಟ್ಗಳ ಎನ್ಕೌಂಟರ್ ಆಗಿದೆ ಕಳೆದ ಇಪ್ಪತ್ತೆಂಟು ನಲವತ್ತೆಂಟು ಗಂಟೆಯಲ್ಲಿ. ಇದೀಗ ಒಟ್ಟು ಆ ನಲವತ್ತೆಂಟು ಗಂಟೆಯಲ್ಲಿ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಮತ್ತೆ ಹುಡುಕಾಟವನ್ನು ಕೂಡ ಸೇನೆ ನಡೆಸಿದೆ. ಇದೊಂದು ರೀತಿ ಎಷ್ಟು ಕಷ್ಟ ಅಂದ್ರೆ, ಬೇರೆ ದೇಶದಲ್ಲಿರುವಂತಹ ಕಳ್ಳರನ್ನ ಹಿಡಿಬೋದು, ನಮ್ಮ ಮನೆ ಒಳಗಿರುವಂತಹ ಕಳ್ಳರನ್ನ ಹಿಡಿಯೋದು ಕಷ್ಟ. ಹಂಗೆ ಆಗಿದೆ. ಇವರೆಲ್ಲರೂ ಕೂಡ ಲೋಕಲೈಟ್ಸ್ ಟೆರರಿಸ್ಟ್ಗಳು. ಇವರೆಲ್ಲ ನಮ್ಮೂರಿಗೆ ಸೇರಿದವರೇ, ನಮ್ಮ ದೇಶದವರೇ, ಬಟ್ ಟೆರರಿಸ್ಟ್ಗಳಾಗಿ ಮಾರ್ಪಾಡಾಗ್ಬಿಟ್ಟಿದ್ರು. ಇವ್ರ ತಲೆಯಲ್ಲಿ ಆ ಮತಾಂಧತೆಯನ್ನ, ಅಫೀಮನ್ನು ತುಂಬಿ ತುಳುಕಾಡುವಂತೆ ಮಾಡಿದ್ರು. ಪರಿಣಾಮ ಏನಾಯ್ತು? ಪಹಲ್ಗಾಮ್ನ ನರಮೇಧ ಆಯ್ತು. ಇವ್ರುಗಳನ್ನ ಹುಟ್ಟಡಕ್ಸೋದೆ ಭಾರಿ ಕಷ್ಟ. ಬಟ್ ಆದ್ರೂ ಬಿಡ್ಲಿಲ್ಲ. ಇವ್ರು ಯಾರ್ಯಾರೋ ಸುಳಿವಿತ್ತಲ್ಲ, ಇಡೀ ಇಡೀ ಮನೆನೇ ಧ್ವಂಸ ಮಾಡಾಕ್ಬಿಡ್ತು ಸೇನೆ. ಮನೆನೇ ಧ್ವಂಸ ಮಾಡಾಕ್ತು. ಆ ಮನೆಯೊಳಗೆ ಯಾರಿದ್ರು, ಎಷ್ಟು ಜನ ಇದ್ರು ಅದ್ರ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಬಟ್ ಇವ್ರುಗಳು ಎಲ್ಲಿ ಅಡಕ್ ಕೂತಿದ್ರು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಊರಿನೊಳಗೆ ಅವತ್ಕೊಂಡಿದ್ದಲ್ಲ ಇವರು, ದೊಡ್ಡ ಪ್ರಮಾಣದ ಕಾಡು. ಆ ಕಾಡಿನೊಳಗೆ ಎಲ್ಲೆಲ್ಲಿ ಅಡಗುತಾಣವನ್ನ ಇಟ್ಕೊ ಒಂದು ನಿರ್ಮಾಣ ಮಾಡ್ಕೊಂಡಿದ್ರು, ಎಲ್ಲಿ ಸ್ಟೇ ಆಗ್ತಾ ಇದ್ರು, ಇವರಿಗೆ ಇನ್ಫಾರ್ಮೇಶನ್ ಲೀಕ್ ಮಾಡ್ತಾ ಇದ್ದಿದ್ ಯಾರು, ಇವೆಲ್ಲವೂ ಕೂಡ ನಿಜಕ್ಕೂ ಯಕ್ಷ ಪ್ರಶ್ನೆ ಆಗಿರುತ್ತೆ. ಇವರು ಪೊಲೀಸರು ಅಥವಾ ಆರ್ಮಿ ಈಗ ಚಾಪೆ ಕೆಳಗೆ ತೂರಿದ್ರೆ ಇವ್ರು ರಂಗೋಲಿ ಕೆಳಗೆ ತೂರುವಂತಹ ಖದೀಮ್ರಿರ್ತಾರೆ, ಐನಾತಿಗಳಿರ್ತಾರೆ. ಹಾಗಾಗಿ ಆದ್ರೂ ಕೂಡ ದಿಟ್ಟ ಉತ್ತರವನ್ನೇ ನನ್ನ ಸೇನೆ ಕೊಡ್ತಾ ಇದೆ, ನಮ್ಮ ಸೇನೆ ಉತ್ತರವನ್ನ ಕೊಟ್ಕೊಂಡು ಬರ್ತಾ ಇದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲೇ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಅಂದ್ರೆ ಉಳಿದಂಥವರಿಗಾಗಿ ಸೇನೆ ತಲಾಶಿನ ಕೂಡ ನಡೆಸ್ತಾ ಇದೆ. ಅಲ್ಲಿ ನೋಡಿ, ಅವನು ತಲೆ ಕೆಟ್ಟವನು, ಆ ಖರ್ಜೂರದ ಹಾರ ಎಲ್ಲ ಹಾಕೊಂಡು ಫೋಸ್ ಕೊಟ್ಟಿರೋದು. ಇವ್ರುಗಳ ಹುಡುಕಾಟವೇ ಆಗ್ತಾ ಇರೋದು. ಒಟ್ಟಾರೆಯಾಗಿ ಇನ್ನೂ ಉಳಿದಂಥವರ ತಲೆ ಉರುಳಿಸೋಕೆ ಅಥವಾ ಅವ್ರನ್ನ ಹಿಡಿಯೋಕೆ ಆ ಒಂದು ಸಾ ಒಂದು ಪ್ರಯತ್ನಗಳಂತೂ ಆಗ್ತಾ ಇದೆ. ತಲಾಶ್ ನಡೀತಾ ಇದೆ, ಅಂದ್ರೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದಿನ ಕ್ಷಣಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಯಾರ್ದೆಲ್ಲ ತಲೆ ಉರುಳತ್ತೆ ಅಥವಾ ಜೀವಂತವಾಗಿ ಸಿಕ್ಕಿ ಅವರಿಂದ ಉಳಿದಂತಹ ಇನ್ಫಾರ್ಮೇಶನ್ ಅನ್ನ ಆ ಕೆದಕುವಂತಹ ಕೆಲಸ ಯಾವಾಗ ಆಗುತ್ತೆ ಅನ್ನುವಂಥದ್ದನ್ನ, ಎಷ್ಟರ ಮಟ್ಟಿಗೆ ಅನ್ನುವಂಥದ್ದು ತಪ್ಪಾಗುತ್ತೆ ಆ ಪ್ರಶ್ನೆ ಕೇಳಿದ್ರೆ ನಾವು. ಯಾಕಂದ್ರೆ ಅದೇ ಕೆಲಸದಲ್ಲೇ ನಿರತರಾಗಿದ್ದಾರೆ ನಮ್ಮ ಸೇನೆ. ಹಾಗಾಗಿ ಆಗತ್ತೆ, ಎಲ್ಲವೂ ಆಗತ್ತೆ. ಬಟ್ ಹೇಳ್ತಾ ಇದೀವಲ್ಲ, ಅವ್ರು ಚಾಪೆ ಕೆಳಗೆ ತೂರಿದ್ರೆ ಇವರು ರಂಗೋಲಿ ಕೆಳಗೆ ತೂರುವಂತಹ ಐನಾತಿಗಳು ಇವರು, ಹಲ್ಕಟ್ಗಳು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಶ್ರಮವನ್ನ ಹಾಕ್ತಾ ಇದ್ದಾರೆ. ಹಿಡಿಯೋದು ಮಾತ್ರ ಅಲ್ಲ, ಹೊಡೆದುರುಳಿಸಲಾಗಿದೆ. ಒಂದು ನೆನಪಲ್ಲಿರಲಿ, ಇಂತಹ ವಿಚಾರಗಳಲ್ಲಿ ಎಸ್ ಅವ್ರನ್ನ ಜೀವಂತವಾಗಿ ಹಿಡಿಯುವಂತಹ ಪ್ರಯತ್ನಗಳಾಗುತ್ತೆ. ಬಟ್ ಇಲ್ಲ, ಆಗಿಲ್ಲ ಅದು. ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲಿ ಉಗ್ರರ ಬೇಟೆಗೆ ಇಳಿದಿದ್ದಾರೆ. ಎರಡು ದಿನಗಳಲ್ಲಿ ಆರು ಉಗ್ರರನ್ನ ಹೊಡೆದುರುಳಿಸಿದೆ ಸೇನೆ. ಆರು ಜನ ಉಗ್ರರನ್ನ. ಪುಲ್ವಾಮಾದಲ್ಲಿ ಉಗ್ರರು ಮತ್ತು ಸೇನೆಯ ನಡುವೆ ಗುಂಡಿನ ಚಕಮಕಿ ಆಗ್ತಾ ಇದೆ ನೋಡಿ. ಸೇನೆ ಪ್ಲಸ್ ಸೇನೆ ಇಲ್ಲ, ಉಗ್ರರು ಪ್ಲಸ್ ಸೇನೆ ಜೊತೆಗೆ ಮತ್ತೆ ಮೂವರು ಜೈಷ್ ಎ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಆಗಿದೆ. ಅಂದ್ರೆ ಆ ಸಂಘಟನೆ ಒಂದು ಆ ಸೇರಿದಂತಹವರ ಟೆರರಿಸ್ಟ್ಗಳ ಎನ್ಕೌಂಟರ್ ಆಗಿದೆ ಕಳೆದ ಇಪ್ಪತ್ತೆಂಟು ನಲವತ್ತೆಂಟು ಗಂಟೆಯಲ್ಲಿ. ಇದೀಗ ಒಟ್ಟು ಆ ನಲವತ್ತೆಂಟು ಗಂಟೆಯಲ್ಲಿ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಮತ್ತೆ ಹುಡುಕಾಟವನ್ನು ಕೂಡ ಸೇನೆ ನಡೆಸಿದೆ. ಇದೊಂದು ರೀತಿ ಎಷ್ಟು ಕಷ್ಟ ಅಂದ್ರೆ, ಬೇರೆ ದೇಶದಲ್ಲಿರುವಂತಹ ಕಳ್ಳರನ್ನ ಹಿಡಿಬೋದು, ನಮ್ಮ ಮನೆ ಒಳಗಿರುವಂತಹ ಕಳ್ಳರನ್ನ ಹಿಡಿಯೋದು ಕಷ್ಟ. ಹಂಗೆ ಆಗಿದೆ. ಇವರೆಲ್ಲರೂ ಕೂಡ ಲೋಕಲೈಟ್ಸ್ ಟೆರರಿಸ್ಟ್ಗಳು. ಇವರೆಲ್ಲ ನಮ್ಮೂರಿಗೆ ಸೇರಿದವರೇ, ನಮ್ಮ ದೇಶದವರೇ, ಬಟ್ ಟೆರರಿಸ್ಟ್ಗಳಾಗಿ ಮಾರ್ಪಾಡಾಗ್ಬಿಟ್ಟಿದ್ರು. ಇವ್ರ ತಲೆಯಲ್ಲಿ ಆ ಮತಾಂಧತೆಯನ್ನ, ಅಫೀಮನ್ನು ತುಂಬಿ ತುಳುಕಾಡುವಂತೆ ಮಾಡಿದ್ರು. ಪರಿಣಾಮ ಏನಾಯ್ತು? ಪಹಲ್ಗಾಮ್ನ ನರಮೇಧ ಆಯ್ತು. ಇವ್ರುಗಳನ್ನ ಹುಟ್ಟಡಕ್ಸೋದೆ ಭಾರಿ ಕಷ್ಟ. ಬಟ್ ಆದ್ರೂ ಬಿಡ್ಲಿಲ್ಲ. ಇವ್ರು ಯಾರ್ಯಾರೋ ಸುಳಿವಿತ್ತಲ್ಲ, ಇಡೀ ಇಡೀ ಮನೆನೇ ಧ್ವಂಸ ಮಾಡಾಕ್ಬಿಡ್ತು ಸೇನೆ. ಮನೆನೇ ಧ್ವಂಸ ಮಾಡಾಕ್ತು. ಆ ಮನೆಯೊಳಗೆ ಯಾರಿದ್ರು, ಎಷ್ಟು ಜನ ಇದ್ರು ಅದ್ರ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಬಟ್ ಇವ್ರುಗಳು ಎಲ್ಲಿ ಅಡಕ್ ಕೂತಿದ್ರು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಊರಿನೊಳಗೆ ಅವತ್ಕೊಂಡಿದ್ದಲ್ಲ ಇವರು, ದೊಡ್ಡ ಪ್ರಮಾಣದ ಕಾಡು. ಆ ಕಾಡಿನೊಳಗೆ ಎಲ್ಲೆಲ್ಲಿ ಅಡಗು ತಾಣವನ್ನ ಇಟ್ಕೊ ಒಂದು ನಿರ್ಮಾಣ ಮಾಡ್ಕೊಂಡಿದ್ರು, ಎಲ್ಲಿ ಸ್ಟೇ ಆಗ್ತಾ ಇದ್ರು, ಇವರಿಗೆ ಇನ್ಫಾರ್ಮೇಶನ್ ಲೀಕ್ ಮಾಡ್ತಾ ಇದ್ದಿದ್ ಯಾರು, ಇವೆಲ್ಲವೂ ಕೂಡ ನಿಜಕ್ಕೂ ಯಕ್ಷ ಪ್ರಶ್ನೆ ಆಗಿರುತ್ತೆ. ಇವರು ಪೊಲೀಸರು ಅಥವಾ ಆರ್ಮಿ ಈಗ ಚಾಪೆ ಕೆಳಗೆ ತೂರಿದ್ರೆ ಇವ್ರು ರಂಗೋಲಿ ಕೆಳಗೆ ತೂರುವಂತಹ ಖದೀಮ್ರಿರ್ತಾರೆ, ಐನಾತಿಗಳಿರ್ತಾರೆ. ಹಾಗಾಗಿ ಆದ್ರೂ ಕೂಡ ದಿಟ್ಟ ಉತ್ತರವನ್ನೇ ನನ್ನ ಸೇನೆ ಕೊಡ್ತಾ ಇದೆ, ನಮ್ಮ ಸೇನೆ ಉತ್ತರವನ್ನ ಕೊಟ್ಕೊಂಡು ಬರ್ತಾ ಇದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲೇ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಅಂದ್ರೆ ಉಳಿದಂಥವರಿಗಾಗಿ ಸೇನೆ ತಲಾಶಿನ ಕೂಡ ನಡೆಸ್ತಾ ಇದೆ. ಅಲ್ಲಿ ನೋಡಿ, ಅವನು ತಲೆ ಕೆಟ್ಟವನು, ಆ ಖರ್ಜೂರದ ಹಾರ ಎಲ್ಲ ಹಾಕೊಂಡು ಫೋಸ್ ಕೊಟ್ಟಿರೋದು. ಇವ್ರುಗಳ ಹುಡುಕಾಟವೇ ಆಗ್ತಾ ಇರೋದು. ಒಟ್ಟಾರೆಯಾಗಿ ಇನ್ನೂ ಉಳಿದಂಥವರ ತಲೆ ಉರುಳಿಸೋಕೆ ಅಥವಾ ಅವ್ರನ್ನ ಹಿಡಿಯೋಕೆ ಆ ಒಂದು ಸಾ ಒಂದು ಪ್ರಯತ್ನಗಳಂತೂ ಆಗ್ತಾ ಇದೆ. ತಲಾಶ್ ನಡೀತಾ ಇದೆ, ಅಂದ್ರೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದಿನ ಕ್ಷಣಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಯಾರ್ದೆಲ್ಲ ತಲೆ ಉರುಳತ್ತೆ ಅಥವಾ ಜೀವಂತವಾಗಿ ಸಿಕ್ಕಿ ಅವರಿಂದ ಉಳಿದಂತಹ ಇನ್ಫಾರ್ಮೇಶನ್ ಅನ್ನ ಆ, ಕೆದಕುವಂತಹ ಕೆಲಸ ಯಾವಾಗ ಆಗುತ್ತೆ ಅನ್ನುವಂಥದ್ದನ್ನ, ಎಷ್ಟರ ಮಟ್ಟಿಗೆ ಅನ್ನುವಂಥದ್ದು ತಪ್ಪಾಗುತ್ತೆ ಆ ಪ್ರಶ್ನೆ ಕೇಳಿದ್ರೆ ನಾವು. ಯಾಕಂದ್ರೆ ಅದೇ ಕೆಲಸದಲ್ಲೇ ನಿರತರಾಗಿದ್ದಾರೆ ನಮ್ಮ ಸೇನೆ. ಹಾಗಾಗಿ ಆಗತ್ತೆ, ಎಲ್ಲವೂ ಆಗತ್ತೆ. ಬಟ್ ಹೇಳ್ತಾ ಇದೀವಲ್ಲ, ಅವ್ರು ಚಾಪೆ ಕೆಳಗೆ ತೂರಿದ್ರೆ ಇವರು ರಂಗೋಲಿ ಕೆಳಗೆ ತೂರುವಂತಹ ಐನಾತಿಗಳು ಇವರು, ಹಲ್ಕಟ್ಗಳು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಶ್ರಮವನ್ನ ಹಾಕ್ತಾ ಇದ್ದಾರೆ. ಹಿಡಿಯೋದು ಮಾತ್ರ ಅಲ್ಲ, ಹೊಡೆದುರುಳಿಸಲಾಗಿದೆ. ಒಂದು ನೆನಪಲ್ಲಿರಲಿ, ಇಂತಹ ವಿಚಾರಗಳಲ್ಲಿ ಎಸ್ ಅವ್ರನ್ನ ಜೀವಂತವಾಗಿ ಹಿಡಿಯುವಂತಹ ಪ್ರಯತ್ನಗಳಾಗುತ್ತೆ. ಬಟ್ ಇಲ್ಲ, ಆಗಿಲ್ಲ ಅದು. ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲಿ ಉಗ್ರರ ಬೇಟೆಗೆ ಇಳಿದಿದ್ದಾರೆ. ಎರಡು ದಿನಗಳಲ್ಲಿ ಆರು ಉಗ್ರರನ್ನ ಹೊಡೆದುರುಳಿಸಿದೆ ಸೇನೆ. ಆರು ಜನ ಉಗ್ರರನ್ನ. ಪುಲ್ವಾಮಾದಲ್ಲಿ ಉಗ್ರರು ಮತ್ತು ಸೇನೆಯ ನಡುವೆ ಗುಂಡಿನ ಚಕಮಕಿ ಆಗ್ತಾ ಇದೆ. ನೋಡಿ, ಸೇನೆ ಪ್ಲಸ್ ಸೇನೆ ಇಲ್ಲ, ಉಗ್ರರು ಪ್ಲಸ್ ಸೇನೆ ಜೊತೆಗೆ ಮತ್ತೆ ಮೂವರು ಜೈಷ್ ಎ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಆಗಿದೆ. ಅಂದ್ರೆ ಆ ಸಂಘಟನೆ ಒಂದು ಆ, ಸೇರಿದಂತಹವರ ಟೆರರಿಸ್ಟ್ಗಳ ಎನ್ಕೌಂಟರ್ ಆಗಿದೆ ಕಳೆದ ಇಪ್ಪತ್ತೆಂಟು ನಲವತ್ತೆಂಟು ಗಂಟೆಯಲ್ಲಿ. ಇದೀಗ ಒಟ್ಟು ಆ ನಲವತ್ತೆಂಟು ಗಂಟೆಯಲ್ಲಿ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಮತ್ತೆ ಹುಡುಕಾಟವನ್ನು ಕೂಡ ಸೇನೆ ನಡೆಸಿದೆ. ಇದೊಂದು ರೀತಿ ಎಷ್ಟು ಕಷ್ಟ ಅಂದ್ರೆ, ಬೇರೆ ದೇಶದಲ್ಲಿರುವಂತಹ ಕಳ್ಳರನ್ನ ಹಿಡಿಬೋದು, ನಮ್ಮ ಮನೆ ಒಳಗಿರುವಂತಹ ಕಳ್ಳರನ್ನ ಹಿಡಿಯೋದು ಕಷ್ಟ. ಹಂಗೆ ಆಗಿದೆ. ಇವರೆಲ್ಲರೂ ಕೂಡ ಲೋಕಲೈಟ್ಸ್ ಟೆರರಿಸ್ಟ್ಗಳು. ಇವರೆಲ್ಲ ನಮ್ಮೂರಿಗೆ ಸೇರಿದವರೇ, ನಮ್ಮ ದೇಶದವರೇ, ಬಟ್ ಟೆರರಿಸ್ಟ್ಗಳಾಗಿ ಮಾರ್ಪಾಡಾಗ್ಬಿಟ್ಟಿದ್ರು. ಇವ್ರ ತಲೆಯಲ್ಲಿ ಆ ಮತಾಂಧತೆಯನ್ನ, ಅಫೀಮನ್ನು ತುಂಬಿ ತುಳುಕಾಡುವಂತೆ ಮಾಡಿದ್ರು. ಪರಿಣಾಮ ಏನಾಯ್ತು? ಪಹಲ್ಗಾಮ್ನ ನರಮೇಧ ಆಯ್ತು. ಇವ್ರುಗಳನ್ನ ಹುಟ್ಟಡಕ್ಸೋದೆ ಭಾರಿ ಕಷ್ಟ. ಬಟ್ ಆದ್ರೂ ಬಿಡ್ಲಿಲ್ಲ. ಇವ್ರು ಯಾರ್ಯಾರೋ ಸುಳಿವಿತ್ತಲ್ಲ, ಇಡೀ ಇಡೀ ಮನೆನೇ ಧ್ವಂಸ ಮಾಡಾಕ್ಬಿಡ್ತು ಸೇನೆ. ಮನೆನೇ ಧ್ವಂಸ ಮಾಡಾಕ್ತು. ಆ ಮನೆಯೊಳಗೆ ಯಾರಿದ್ರು, ಎಷ್ಟು ಜನ ಇದ್ರು ಅದ್ರ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಬಟ್ ಇವ್ರುಗಳು ಎಲ್ಲಿ ಅಡಕ್ ಕೂತಿದ್ರು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಊರಿನೊಳಗೆ ಅವತ್ಕೊಂಡಿದ್ದಲ್ಲ ಇವರು, ದೊಡ್ಡ ಪ್ರಮಾಣದ ಕಾಡು. ಆ ಕಾಡಿನೊಳಗೆ ಎಲ್ಲೆಲ್ಲಿ ಅಡಗುತಾಣವನ್ನ ಇಟ್ಕೊ ಒಂದು ನಿರ್ಮಾಣ ಮಾಡ್ಕೊಂಡಿದ್ರು, ಎಲ್ಲಿ ಸ್ಟೇ ಆಗ್ತಾ ಇದ್ರು, ಇವರಿಗೆ ಇನ್ಫಾರ್ಮೇಶನ್ ಲೀಕ್ ಮಾಡ್ತಾ ಇದ್ದಿದ್ ಯಾರು, ಇವೆಲ್ಲವೂ ಕೂಡ ನಿಜಕ್ಕೂ ಯಕ್ಷ ಪ್ರಶ್ನೆ ಆಗಿರುತ್ತೆ. ಇವರು ಪೊಲೀಸರು ಅಥವಾ ಆರ್ಮಿ ಈಗ ಚಾಪೆ ಕೆಳಗೆ ತೂರಿದ್ರೆ ಇವ್ರು ರಂಗೋಲಿ ಕೆಳಗೆ ತೂರುವಂತಹ ಖದೀಮ್ರಿರ್ತಾರೆ, ಐನಾತಿಗಳಿರ್ತಾರೆ. ಹಾಗಾಗಿ ಆದ್ರೂ ಕೂಡ ದಿಟ್ಟ ಉತ್ತರವನ್ನೇ ನನ್ನ ಸೇನೆ ಕೊಡ್ತಾ ಇದೆ, ನಮ್ಮ ಸೇನೆ ಉತ್ತರವನ್ನ ಕೊಟ್ಕೊಂಡು ಬರ್ತಾ ಇದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲೇ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಅಂದ್ರೆ ಉಳಿದಂಥವರಿಗಾಗಿ ಸೇನೆ ತಲಾಶಿನ ಕೂಡ ನಡೆಸ್ತಾ ಇದೆ. ಅಲ್ಲಿ ನೋಡಿ, ಅವನು ತಲೆ ಕೆಟ್ಟವನು, ಆ ಖರ್ಜೂರದ ಹಾರ ಎಲ್ಲ ಹಾಕೊಂಡು ಫೋಸ್ ಕೊಟ್ಟಿರೋದು. ಇವ್ರುಗಳ ಹುಡುಕಾಟವೇ ಆಗ್ತಾ ಇರೋದು. ಒಟ್ಟಾರೆಯಾಗಿ ಇನ್ನೂ ಉಳಿದಂಥವರ ತಲೆ ಉರುಳಿಸೋಕೆ ಅಥವಾ ಅವ್ರನ್ನ ಹಿಡಿಯೋಕೆ ಆ ಒಂದು ಸಾ ಒಂದು ಪ್ರಯತ್ನಗಳಂತೂ ಆಗ್ತಾ ಇದೆ. ತಲಾಶ್ ನಡೀತಾ ಇದೆ, ಅಂದ್ರೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದಿನ ಕ್ಷಣಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಯಾರ್ದೆಲ್ಲ ತಲೆ ಉರುಳತ್ತೆ ಅಥವಾ ಜೀವಂತವಾಗಿ ಸಿಕ್ಕಿ ಅವರಿಂದ ಉಳಿದಂತಹ ಇನ್ಫಾರ್ಮೇಶನ್ ಅನ್ನ ಆ, ಕೆದಕುವಂತಹ ಕೆಲಸ ಯಾವಾಗ ಆಗುತ್ತೆ ಅನ್ನುವಂಥದ್ದನ್ನ, ಎಷ್ಟರ ಮಟ್ಟಿಗೆ ಅನ್ನುವಂಥದ್ದು ತಪ್ಪಾಗುತ್ತೆ ಆ ಪ್ರಶ್ನೆ ಕೇಳಿದ್ರೆ ನಾವು. ಯಾಕಂದ್ರೆ ಅದೇ ಕೆಲಸದಲ್ಲೇ ನಿರತರಾಗಿದ್ದಾರೆ ನಮ್ಮ ಸೇನೆ. ಹಾಗಾಗಿ ಆಗತ್ತೆ, ಎಲ್ಲವೂ ಆಗತ್ತೆ. ಬಟ್ ಹೇಳ್ತಾ ಇದೀವಲ್ಲ, ಅವ್ರು ಚಾಪೆ ಕೆಳಗೆ ತೂರಿದ್ರೆ ಇವರು ರಂಗೋಲಿ ಕೆಳಗೆ ತೂರುವಂತಹ ಐನಾತಿಗಳು ಇವರು, ಹಲ್ಕಟ್ಗಳು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಶ್ರಮವನ್ನ ಹಾಕ್ತಾ ಇದ್ದಾರೆ. ಹಿಡಿಯೋದು ಮಾತ್ರ ಅಲ್ಲ, ಹೊಡೆದುರುಳಿಸಲಾಗಿದೆ. ಒಂದು ನೆನಪಲ್ಲಿರಲಿ, ಇಂತಹ ವಿಚಾರಗಳಲ್ಲಿ ಎಸ್ ಅವ್ರನ್ನ ಜೀವಂತವಾಗಿ ಹಿಡಿಯುವಂತಹ ಪ್ರಯತ್ನಗಳಾಗುತ್ತೆ. ಬಟ್ ಇಲ್ಲ, ಆಗಿಲ್ಲ ಅದು. ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲಿ ಉಗ್ರರ ಬೇಟೆಗೆ ಇಳಿದಿದ್ದಾರೆ. ಎರಡು ದಿನಗಳಲ್ಲಿ ಆರು ಉಗ್ರರನ್ನ ಹೊಡೆದುರುಳಿಸಿದೆ ಸೇನೆ. ಆರು ಜನ ಉಗ್ರರನ್ನ. ಪುಲ್ವಾಮಾದಲ್ಲಿ ಉಗ್ರರು ಮತ್ತು ಸೇನೆಯ ನಡುವೆ ಗುಂಡಿನ ಚಕಮಕಿ ಆಗ್ತಾ ಇದೆ. ನೋಡಿ, ಸೇನೆ ಪ್ಲಸ್ ಸೇನೆ ಇಲ್ಲ, ಉಗ್ರರು ಪ್ಲಸ್ ಸೇನೆ ಜೊತೆಗೆ ಮತ್ತೆ ಮೂವರು ಜೈಷ್ ಎ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಆಗಿದೆ. ಅಂದ್ರೆ ಆ ಸಂಘಟನೆ ಒಂದು ಆ ಸೇರಿದಂತಹವರ ಟೆರರಿಸ್ಟ್ಗಳ ಎನ್ಕೌಂಟರ್ ಆಗಿದೆ ಕಳೆದ ಇಪ್ಪತ್ತೆಂಟು ನಲವತ್ತೆಂಟು ಗಂಟೆಯಲ್ಲಿ. ಇದೀಗ ಒಟ್ಟು ಆ ನಲವತ್ತೆಂಟು ಗಂಟೆಯಲ್ಲಿ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಮತ್ತೆ ಹುಡುಕಾಟವನ್ನು ಕೂಡ ಸೇನೆ ನಡೆಸಿದೆ. ಇದೊಂದು ರೀತಿ ಎಷ್ಟು ಕಷ್ಟ ಅಂದ್ರೆ, ಬೇರೆ ದೇಶದಲ್ಲಿರುವಂತಹ ಕಳ್ಳರನ್ನ ಹಿಡಿಬೋದು, ನಮ್ಮ ಮನೆ ಒಳಗಿರುವಂತಹ ಕಳ್ಳರನ್ನ ಹಿಡಿಯೋದು ಕಷ್ಟ. ಹಂಗೆ ಆಗಿದೆ. ಇವರೆಲ್ಲರೂ ಕೂಡ ಲೋಕಲೈಟ್ಸ್ ಟೆರರಿಸ್ಟ್ಗಳು. ಇವರೆಲ್ಲ ನಮ್ಮೂರಿಗೆ ಸೇರಿದವರೇ, ನಮ್ಮ ದೇಶದವರೇ, ಬಟ್ ಟೆರರಿಸ್ಟ್ಗಳಾಗಿ ಮಾರ್ಪಾಡಾಗ್ಬಿಟ್ಟಿದ್ರು. ಇವ್ರ ತಲೆಯಲ್ಲಿ ಆ ಮತಾಂಧತೆಯನ್ನ, ಅಫೀಮನ್ನು ತುಂಬಿ ತುಳುಕಾಡುವಂತೆ ಮಾಡಿದ್ರು. ಪರಿಣಾಮ ಏನಾಯ್ತು? ಪಹಲ್ಗಾಮ್ನ ನರಮೇಧ ಆಯ್ತು. ಇವ್ರುಗಳನ್ನ ಹುಟ್ಟಡಕ್ಸೋದೆ ಭಾರಿ ಕಷ್ಟ. ಬಟ್ ಆದ್ರೂ ಬಿಡ್ಲಿಲ್ಲ. ಇವ್ರು ಯಾರ್ಯಾರೋ ಸುಳಿವಿತ್ತಲ್ಲ, ಇಡೀ ಇಡೀ ಮನೆನೇ ಧ್ವಂಸ ಮಾಡಾಕ್ಬಿಡ್ತು ಸೇನೆ. ಮನೆನೇ ಧ್ವಂಸ ಮಾಡಾಕ್ತು. ಆ ಮನೆಯೊಳಗೆ ಯಾರಿದ್ರು, ಎಷ್ಟು ಜನ ಇದ್ರು ಅದ್ರ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಬಟ್ ಇವ್ರುಗಳು ಎಲ್ಲಿ ಅಡಕ್ ಕೂತಿದ್ರು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಊರಿನೊಳಗೆ ಅವತ್ಕೊಂಡಿದ್ದಲ್ಲ ಇವರು, ದೊಡ್ಡ ಪ್ರಮಾಣದ ಕಾಡು, ಆ ಕಾಡಿನೊಳಗೆ ಎಲ್ಲೆಲ್ಲಿ ಅಡಗು ತಾಣವನ್ನ ಇಟ್ಕೊ ಒಂದು ನಿರ್ಮಾಣ ಮಾಡ್ಕೊಂಡಿದ್ರು, ಎಲ್ಲಿ ಸ್ಟೇ ಆಗ್ತಾ ಇದ್ರು, ಇವರಿಗೆ ಇನ್ಫಾರ್ಮೇಶನ್ ಲೀಕ್ ಮಾಡ್ತಾ ಇದ್ದಿದ್ ಯಾರು, ಇವೆಲ್ಲವೂ ಕೂಡ ನಿಜಕ್ಕೂ ಯಕ್ಷ ಪ್ರಶ್ನೆ ಆಗಿರುತ್ತೆ. ಇವರು ಪೊಲೀಸರು ಅಥವಾ ಆರ್ಮಿ ಈಗ ಚಾಪೆ ಕೆಳಗೆ ತೂರಿದ್ರೆ ಇವ್ರು ರಂಗೋಲಿ ಕೆಳಗೆ ತೂರುವಂತಹ ಖದೀಮ್ರಿರ್ತಾರೆ, ಐನಾತಿಗಳಿರ್ತಾರೆ. ಹಾಗಾಗಿ ಆದ್ರೂ ಕೂಡ ದಿಟ್ಟ ಉತ್ತರವನ್ನೇ ನನ್ನ ಸೇನೆ ಕೊಡ್ತಾ ಇದೆ, ನಮ್ಮ ಸೇನೆ ಉತ್ತರವನ್ನ ಕೊಟ್ಕೊಂಡು ಬರ್ತಾ ಇದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲೇ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಅಂದ್ರೆ ಉಳಿದಂಥವರಿಗಾಗಿ ಸೇನೆ ತಲಾಶಿನ ಕೂಡ ನಡೆಸ್ತಾ ಇದೆ. ಅಲ್ಲಿ ನೋಡಿ, ಅವನು ತಲೆ ಕೆಟ್ಟವನು, ಆ ಖರ್ಜೂರದ ಹಾರ ಎಲ್ಲ ಹಾಕೊಂಡು ಫೋಸ್ ಕೊಟ್ಟಿರೋದು. ಇವ್ರುಗಳ ಹುಡುಕಾಟವೇ ಆಗ್ತಾ ಇರೋದು. ಒಟ್ಟಾರೆಯಾಗಿ ಇನ್ನೂ ಉಳಿದಂಥವರ ತಲೆ ಉರುಳಿಸೋಕೆ ಅಥವಾ ಅವ್ರನ್ನ ಹಿಡಿಯೋಕೆ ಆ ಒಂದು ಸಾ ಒಂದು ಪ್ರಯತ್ನಗಳಂತೂ ಆಗ್ತಾ ಇದೆ. ತಲಾಶ್ ನಡೀತಾ ಇದೆ, ಅಂದ್ರೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದಿನ ಕ್ಷಣಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಯಾರ್ದೆಲ್ಲ ತಲೆ ಉರುಳತ್ತೆ ಅಥವಾ ಜೀವಂತವಾಗಿ ಸಿಕ್ಕಿ ಅವರಿಂದ ಉಳಿದಂತಹ ಇನ್ಫಾರ್ಮೇಶನ್ ಅನ್ನ ಆ, ಕೆದಕುವಂತಹ ಕೆಲಸ ಯಾವಾಗ ಆಗುತ್ತೆ ಅನ್ನುವಂಥದ್ದನ್ನ, ಎಷ್ಟರ ಮಟ್ಟಿಗೆ ಅನ್ನುವಂಥದ್ದು ತಪ್ಪಾಗುತ್ತೆ ಆ ಪ್ರಶ್ನೆ ಕೇಳಿದ್ರೆ ನಾವು. ಯಾಕಂದ್ರೆ ಅದೇ ಕೆಲಸದಲ್ಲೇ ನಿರತರಾಗಿದ್ದಾರೆ ನಮ್ಮ ಸೇನೆ. ಹಾಗಾಗಿ ಆಗತ್ತೆ, ಎಲ್ಲವೂ ಆಗತ್ತೆ. ಬಟ್ ಹೇಳ್ತಾ ಇದೀವಲ್ಲ, ಅವ್ರು ಚಾಪೆ ಕೆಳಗೆ ತೂರಿದ್ರೆ ಇವರು ರಂಗೋಲಿ ಕೆಳಗೆ ತೂರುವಂತಹ ಐನಾತಿಗಳು ಇವರು, ಹಲ್ಕಟ್ಗಳು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಶ್ರಮವನ್ನ ಹಾಕ್ತಾ ಇದ್ದಾರೆ. ಹಿಡಿಯೋದು ಮಾತ್ರ ಅಲ್ಲ, ಹೊಡೆದುರುಳಿಸಲಾಗಿದೆ. ಒಂದು ನೆನಪಲ್ಲಿರಲಿ, ಇಂತಹ ವಿಚಾರಗಳಲ್ಲಿ ಎಸ್ ಅವ್ರನ್ನ ಜೀವಂತವಾಗಿ ಹಿಡಿಯುವಂತಹ ಪ್ರಯತ್ನಗಳಾಗುತ್ತೆ. ಬಟ್ ಇಲ್ಲ, ಆಗಿಲ್ಲ ಅದು. ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲಿ ಉಗ್ರರ ಬೇಟೆಗೆ ಇಳಿದಿದ್ದಾರೆ. ಎರಡು ದಿನಗಳಲ್ಲಿ ಆರು ಉಗ್ರರನ್ನ ಹೊಡೆದುರುಳಿಸಿದೆ ಸೇನೆ. ಆರು ಜನ ಉಗ್ರರನ್ನ. ಪುಲ್ವಾಮಾದಲ್ಲಿ ಉಗ್ರರು ಮತ್ತು ಸೇನೆಯ ನಡುವೆ ಗುಂಡಿನ ಚಕಮಕಿ ಆಗ್ತಾ ಇದೆ ನೋಡಿ. ಸೇನೆ ಪ್ಲಸ್ ಸೇನೆ ಇಲ್ಲ, ಉಗ್ರರು ಪ್ಲಸ್ ಸೇನೆ ಜೊತೆಗೆ ಮತ್ತೆ ಮೂವರು ಜೈಷ್ ಎ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಆಗಿದೆ. ಅಂದ್ರೆ ಆ ಸಂಘಟನೆ ಒಂದು ಆ ಸೇರಿದಂತಹವರ ಟೆರರಿಸ್ಟ್ಗಳ ಎನ್ಕೌಂಟರ್ ಆಗಿದೆ ಕಳೆದ ಇಪ್ಪತ್ತೆಂಟು ನಲವತ್ತೆಂಟು ಗಂಟೆಯಲ್ಲಿ. ಇದೀಗ ಒಟ್ಟು ಆ ನಲವತ್ತೆಂಟು ಗಂಟೆಯಲ್ಲಿ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಮತ್ತೆ ಹುಡುಕಾಟವನ್ನು ಕೂಡ ಸೇನೆ ನಡೆಸಿದೆ. ಇದೊಂದು ರೀತಿ ಎಷ್ಟು ಕಷ್ಟ ಅಂದ್ರೆ, ಬೇರೆ ದೇಶದಲ್ಲಿರುವಂತಹ ಕಳ್ಳರನ್ನ ಹಿಡಿಬೋದು, ನಮ್ಮ ಮನೆ ಒಳಗಿರುವಂತಹ ಕಳ್ಳರನ್ನ ಹಿಡಿಯೋದು ಕಷ್ಟ. ಹಂಗೆ ಆಗಿದೆ. ಇವರೆಲ್ಲರೂ ಕೂಡ ಲೋಕಲೈಟ್ಸ್ ಟೆರರಿಸ್ಟ್ಗಳು. ಇವರೆಲ್ಲ ನಮ್ಮೂರಿಗೆ ಸೇರಿದವರೇ, ನಮ್ಮ ದೇಶದವರೇ, ಬಟ್ ಟೆರರಿಸ್ಟ್ಗಳಾಗಿ ಮಾರ್ಪಾಡಾಗ್ಬಿಟ್ಟಿದ್ರು. ಇವ್ರ ತಲೆಯಲ್ಲಿ ಆ ಮತಾಂಧತೆಯನ್ನ, ಅಫೀಮನ್ನು ತುಂಬಿ ತುಳುಕಾಡುವಂತೆ ಮಾಡಿದ್ರು. ಪರಿಣಾಮ ಏನಾಯ್ತು? ಪಹಲ್ಗಾಮ್ನ ನರಮೇಧ ಆಯ್ತು. ಇವ್ರುಗಳನ್ನ ಹುಟ್ಟಡಕ್ಸೋದೆ ಭಾರಿ ಕಷ್ಟ. ಬಟ್ ಆದ್ರೂ ಬಿಡ್ಲಿಲ್ಲ. ಇವ್ರು ಯಾರ್ಯಾರೋ ಸುಳಿವಿತ್ತಲ್ಲ, ಇಡೀ ಇಡೀ ಮನೆನೇ ಧ್ವಂಸ ಮಾಡಾಕ್ಬಿಡ್ತು ಸೇನೆ. ಮನೆನೇ ಧ್ವಂಸ ಮಾಡಾಕ್ತು. ಆ ಮನೆಯೊಳಗೆ ಯಾರಿದ್ರು, ಎಷ್ಟು ಜನ ಇದ್ರು ಅದ್ರ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಬಟ್ ಇವ್ರುಗಳು ಎಲ್ಲಿ ಅಡಕ್ ಕೂತಿದ್ರು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಊರಿನೊಳಗೆ ಅವತ್ಕೊಂಡಿದ್ದಲ್ಲ ಇವರು, ದೊಡ್ಡ ಪ್ರಮಾಣದ ಕಾಡು. ಆ ಕಾಡಿನೊಳಗೆ ಎಲ್ಲೆಲ್ಲಿ ಅಡಗು ತಾಣವನ್ನ ಇಟ್ಕೊ ಒಂದು ನಿರ್ಮಾಣ ಮಾಡ್ಕೊಂಡಿದ್ರು, ಎಲ್ಲಿ ಸ್ಟೇ ಆಗ್ತಾ ಇದ್ರು, ಇವರಿಗೆ ಇನ್ಫಾರ್ಮೇಶನ್ ಲೀಕ್ ಮಾಡ್ತಾ ಇದ್ದಿದ್ ಯಾರು, ಇವೆಲ್ಲವೂ ಕೂಡ ನಿಜಕ್ಕೂ ಯಕ್ಷ ಪ್ರಶ್ನೆ ಆಗಿರುತ್ತೆ. ಇವರು ಪೊಲೀಸರು ಅಥವಾ ಆರ್ಮಿ ಈಗ ಚಾಪೆ ಕೆಳಗೆ ತೂರಿದ್ರೆ ಇವ್ರು ರಂಗೋಲಿ ಕೆಳಗೆ ತೂರುವಂತಹ ಖದೀಮ್ರಿರ್ತಾರೆ, ಐನಾತಿಗಳಿರ್ತಾರೆ. ಹಾಗಾಗಿ ಆದ್ರೂ ಕೂಡ ದಿಟ್ಟ ಉತ್ತರವನ್ನೇ ನನ್ನ ಸೇನೆ ಕೊಡ್ತಾ ಇದೆ, ನಮ್ಮ ಸೇನೆ ಉತ್ತರವನ್ನ ಕೊಟ್ಕೊಂಡು ಬರ್ತಾ ಇದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲೇ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಅಂದ್ರೆ ಉಳಿದಂಥವರಿಗಾಗಿ ಸೇನೆ ತಲಾಶಿನ ಕೂಡ ನಡೆಸ್ತಾ ಇದೆ. ಅಲ್ಲಿ ನೋಡಿ, ಅವನು ತಲೆ ಕೆಟ್ಟವನು, ಆ ಖರ್ಜೂರದ ಹಾರ ಎಲ್ಲ ಹಾಕೊಂಡು ಫೋಸ್ ಕೊಟ್ಟಿರೋದು. ಇವ್ರುಗಳ ಹುಡುಕಾಟವೇ ಆಗ್ತಾ ಇರೋದು. ಒಟ್ಟಾರೆಯಾಗಿ ಇನ್ನೂ ಉಳಿದಂಥವರ ತಲೆ ಉರುಳಿಸೋಕೆ ಅಥವಾ ಅವ್ರನ್ನ ಹಿಡಿಯೋಕೆ ಆ ಒಂದು ಸಾ ಒಂದು ಪ್ರಯತ್ನಗಳಂತೂ ಆಗ್ತಾ ಇದೆ. ತಲಾಶ್ ನಡೀತಾ ಇದೆ, ಅಂದ್ರೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದಿನ ಕ್ಷಣಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಯಾರ್ದೆಲ್ಲ ತಲೆ ಉರುಳತ್ತೆ ಅಥವಾ ಜೀವಂತವಾಗಿ ಸಿಕ್ಕಿ ಅವರಿಂದ ಉಳಿದಂತಹ ಇನ್ಫಾರ್ಮೇಶನ್ ಅನ್ನ ಆ ಕೆದಕುವಂತಹ ಕೆಲಸ ಯಾವಾಗ ಆಗುತ್ತೆ ಅನ್ನುವಂಥದ್ದನ್ನ, ಎಷ್ಟರ ಮಟ್ಟಿಗೆ ಅನ್ನುವಂಥದ್ದು ತಪ್ಪಾಗುತ್ತೆ ಆ ಪ್ರಶ್ನೆ ಕೇಳಿದ್ರೆ ನಾವು. ಯಾಕಂದ್ರೆ ಅದೇ ಕೆಲಸದಲ್ಲೇ ನಿರತರಾಗಿದ್ದಾರೆ ನಮ್ಮ ಸೇನೆ. ಹಾಗಾಗಿ ಆಗತ್ತೆ, ಎಲ್ಲವೂ ಆಗತ್ತೆ. ಬಟ್ ಹೇಳ್ತಾ ಇದೀವಲ್ಲ, ಅವ್ರು ಚಾಪೆ ಕೆಳಗೆ ತೂರಿದ್ರೆ ಇವರು ರಂಗೋಲಿ ಕೆಳಗೆ ತೂರುವಂತಹ ಐನಾತಿಗಳು ಇವರು, ಹಲ್ಕಟ್ಗಳು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಶ್ರಮವನ್ನ ಹಾಕ್ತಾ ಇದ್ದಾರೆ. ಹಿಡಿಯೋದು ಮಾತ್ರ ಅಲ್ಲ, ಹೊಡೆದುರುಳಿಸಲಾಗಿದೆ. ಒಂದು ನೆನಪಲ್ಲಿರಲಿ, ಇಂತಹ ವಿಚಾರಗಳಲ್ಲಿ ಎಸ್ ಅವ್ರನ್ನ ಜೀವಂತವಾಗಿ ಹಿಡಿಯುವಂತಹ ಪ್ರಯತ್ನಗಳಾಗುತ್ತೆ. ಬಟ್ ಇಲ್ಲ, ಆಗಿಲ್ಲ ಅದು. ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲಿ ಉಗ್ರರ ಬೇಟೆಗೆ ಇಳಿದಿದ್ದಾರೆ. ಎರಡು ದಿನಗಳಲ್ಲಿ ಆರು ಉಗ್ರರನ್ನ ಹೊಡೆದುರುಳಿಸಿದೆ ಸೇನೆ. ಆರು ಜನ ಉಗ್ರರನ್ನ. ಪುಲ್ವಾಮಾದಲ್ಲಿ ಉಗ್ರರು ಮತ್ತು ಸೇನೆಯ ನಡುವೆ ಗುಂಡಿನ ಚಕಮಕಿ ಆಗ್ತಾ ಇದೆ. ನೋಡಿ, ಸೇನೆ ಪ್ಲಸ್ ಸೇನೆ ಇಲ್ಲ, ಉಗ್ರರು ಪ್ಲಸ್ ಸೇನೆ ಜೊತೆಗೆ ಮತ್ತೆ ಮೂವರು ಜೈಷ್ ಎ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಆಗಿದೆ. ಅಂದ್ರೆ ಆ ಸಂಘಟನೆ ಒಂದು ಆ ಸೇರಿದಂತಹವರ ಟೆರರಿಸ್ಟ್ಗಳ ಎನ್ಕೌಂಟರ್ ಆಗಿದೆ ಕಳೆದ ಇಪ್ಪತ್ತೆಂಟು ನಲವತ್ತೆಂಟು ಗಂಟೆಯಲ್ಲಿ. ಇದೀಗ ಒಟ್ಟು ಆ ನಲವತ್ತೆಂಟು ಗಂಟೆಯಲ್ಲಿ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಮತ್ತೆ ಹುಡುಕಾಟವನ್ನು ಕೂಡ ಸೇನೆ ನಡೆಸಿದೆ. ಇದೊಂದು ರೀತಿ ಎಷ್ಟು ಕಷ್ಟ ಅಂದ್ರೆ, ಬೇರೆ ದೇಶದಲ್ಲಿರುವಂತಹ ಕಳ್ಳರನ್ನ ಹಿಡಿಬೋದು, ನಮ್ಮ ಮನೆ ಒಳಗಿರುವಂತಹ ಕಳ್ಳರನ್ನ ಹಿಡಿಯೋದು ಕಷ್ಟ. ಹಂಗೆ ಆಗಿದೆ. ಇವರೆಲ್ಲರೂ ಕೂಡ ಲೋಕಲೈಟ್ಸ್ ಟೆರರಿಸ್ಟ್ಗಳು. ಇವರೆಲ್ಲ ನಮ್ಮೂರಿಗೆ ಸೇರಿದವರೇ, ನಮ್ಮ ದೇಶದವರೇ, ಬಟ್ ಟೆರರಿಸ್ಟ್ಗಳಾಗಿ ಮಾರ್ಪಾಡಾಗ್ಬಿಟ್ಟಿದ್ರು. ಇವ್ರ ತಲೆಯಲ್ಲಿ ಆ ಮತಾಂಧತೆಯನ್ನ, ಅಫೀಮನ್ನು ತುಂಬಿ ತುಳುಕಾಡುವಂತೆ ಮಾಡಿದ್ರು. ಪರಿಣಾಮ ಏನಾಯ್ತು? ಪಹಲ್ಗಾಮ್ನ ನರಮೇಧ ಆಯ್ತು. ಇವ್ರುಗಳನ್ನ ಹುಟ್ಟಡಕ್ಸೋದೆ ಭಾರಿ ಕಷ್ಟ. ಬಟ್ ಆದ್ರೂ ಬಿಡ್ಲಿಲ್ಲ. ಇವ್ರು ಯಾರ್ಯಾರನ್ನೋ ಸುಳಿವಿತ್ತಲ್ಲ, ಇಡೀ ಇಡೀ ಮನೆನೇ ಧ್ವಂಸ ಮಾಡಾಕ್ಬಿಡ್ತು ಸೇನೆ. ಮನೆನೇ ಧ್ವಂಸ ಮಾಡಾಕ್ತು. ಆ ಮನೆಯೊಳಗೆ ಯಾರಿದ್ರು, ಎಷ್ಟು ಜನ ಇದ್ರು ಅದ್ರ ಲೆಕ್ಕಕ್ಕೆ ತಗೊಳ್ಳಿಲ್ಲ. ಬಟ್ ಇವ್ರುಗಳು ಎಲ್ಲಿ ಅಡಗ್ ಕೂತಿದ್ರು ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ಊರಿನೊಳಗೆ ಅವತ್ಕೊಂಡಿದ್ದಲ್ಲ ಇವರು, ದೊಡ್ಡ ಪ್ರಮಾಣದ ಕಾಡು, ಆ ಕಾಡಿನೊಳಗೆ ಎಲ್ಲೆಲ್ಲಿ ಅಡಗು ತಾಣವನ್ನ ಇಟ್ಕೊ ಒಂದು ನಿರ್ಮಾಣ ಮಾಡ್ಕೊಂಡಿದ್ರು, ಎಲ್ಲಿ ಸ್ಟೇ ಆಗ್ತಾ ಇದ್ರು, ಇವರಿಗೆ ಇನ್ಫಾರ್ಮೇಶನ್ ಲೀಕ್ ಮಾಡ್ತಾ ಇದ್ದಿದ್ ಯಾರು, ಇವೆಲ್ಲವೂ ಕೂಡ ನಿಜಕ್ಕೂ ಯಕ್ಷ ಪ್ರಶ್ನೆ ಆಗಿರುತ್ತೆ. ಇವರು ಪೊಲೀಸರು ಅಥವಾ ಆರ್ಮಿ ಈಗ ಚಾಪೆ ಕೆಳಗೆ ತೂರಿದ್ರೆ ಇವ್ರು ರಂಗೋಲಿ ಕೆಳಗೆ ತೂರುವಂತಹ ಖದೀಮ್ರಿರ್ತಾರೆ, ಐನಾತಿಗಳಿರ್ತಾರೆ. ಹಾಗಾಗಿ ಆದ್ರೂ ಕೂಡ ದಿಟ್ಟ ಉತ್ತರವನ್ನೇ ನನ್ನ ಸೇನೆ ಕೊಡ್ತಾ ಇದೆ, ನಮ್ಮ ಸೇನೆ ಉತ್ತರವನ್ನ ಕೊಟ್ಕೊಂಡು ಬರ್ತಾ ಇದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲೇ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಅಂದ್ರೆ ಉಳಿದಂಥವರಿಗಾಗಿ ಸೇನೆ ತಲಾಶಿನ ಕೂಡ ನಡೆಸ್ತಾ ಇದೆ. ಅಲ್ಲಿ ನೋಡಿ, ಅವನು ತಲೆ ಕೆಟ್ಟವನು, ಆ ಖರ್ಜೂರದ ಹಾರ ಎಲ್ಲ ಹಾಕೊಂಡು ಫೋಸ್ ಕೊಟ್ಟಿರೋದು. ಇವ್ರುಗಳ ಹುಡುಕಾಟವೇ ಆಗ್ತಾ ಇರೋದು. ಒಟ್ಟಾರೆಯಾಗಿ ಇನ್ನೂ ಉಳಿದಂಥವರ ತಲೆ ಉರುಳಿಸೋಕೆ ಅಥವಾ ಅವ್ರನ್ನ ಹಿಡಿಯೋಕೆ ಆ ಒಂದು ಸಾ ಒಂದು ಪ್ರಯತ್ನಗಳಂತೂ ಆಗ್ತಾ ಇದೆ. ತಲಾಶ್ ನಡೀತಾ ಇದೆ, ಅಂದ್ರೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದಿನ ಕ್ಷಣಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಇನ್ನೂ ಯಾರ್ದೆಲ್ಲ ತಲೆ ಉರುಳತ್ತೆ ಅಥವಾ ಜೀವಂತವಾಗಿ ಸಿಕ್ಕಿ ಅವರಿಂದ ಉಳಿದಂತಹ ಇನ್ಫಾರ್ಮೇಶನ್ ಅನ್ನ ಆ ಕೆದಕುವಂತಹ ಕೆಲಸ ಯಾವಾಗ ಆಗುತ್ತೆ ಅನ್ನುವಂಥದ್ದನ್ನ, ಎಷ್ಟರ ಮಟ್ಟಿಗೆ ಅನ್ನುವಂಥದ್ದು ತಪ್ಪಾಗುತ್ತೆ ಆ ಪ್ರಶ್ನೆ ಕೇಳಿದ್ರೆ ನಾವು. ಯಾಕಂದ್ರೆ ಅದೇ ಕೆಲಸದಲ್ಲೇ ನಿರತರಾಗಿದ್ದಾರೆ ನಮ್ಮ ಸೇನೆ. ಹಾಗಾಗಿ ಆಗತ್ತೆ, ಎಲ್ಲವೂ ಆಗತ್ತೆ. ಬಟ್ ಹೇಳ್ತಾ ಇದೀವಲ್ಲ, ಅವ್ರು ಚಾಪೆ ಕೆಳಗೆ ತೂರಿದ್ರೆ ಇವರು ರಂಗೋಲಿ ಕೆಳಗೆ ತೂರುವಂತಹ ಐನಾತಿಗಳು ಇವರು, ಹಲ್ಕಟ್ಗಳು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಶ್ರಮವನ್ನ ಹಾಕ್ತಾ ಇದ್ದಾರೆ. ಹಿಡಿಯೋದು ಮಾತ್ರ ಅಲ್ಲ, ಹೊಡೆದುರುಳಿಸಲಾಗಿದೆ. ಒಂದು ನೆನಪಲ್ಲಿರಲಿ, ಇಂತಹ ವಿಚಾರಗಳಲ್ಲಿ ಎಸ್ ಅವ್ರನ್ನ ಜೀವಂತವಾಗಿ ಹಿಡಿಯುವಂತಹ ಪ್ರಯತ್ನಗಳಾಗುತ್ತೆ. ಬಟ್ ಇಲ್ಲ, ಆಗಿಲ್ಲ ಅದು. ಕಾಶ್ಮೀರದ ಗಲ್ಲಿ ಗಲ್ಲಿಯಲ್ಲಿ ಉಗ್ರರ ಬೇಟೆಗೆ ಇಳಿದಿದ್ದಾರೆ. ಎರಡು ದಿನಗಳಲ್ಲಿ ಆರು ಉಗ್ರರನ್ನ ಹೊಡೆದುರುಳಿಸಿದೆ ಸೇನೆ. ಆರು ಜನ ಉಗ್ರರನ್ನ. ಪುಲ್ವಾಮಾದಲ್ಲಿ ಉಗ್ರರು ಮತ್ತು ಸೇನೆಯ ನಡುವೆ ಗುಂಡಿನ ಚಕಮಕಿ ಆಗ್ತಾ ಇದೆ ನೋಡಿ. ಸೇನೆ ಪ್ಲಸ್ ಸೇನೆ ಇಲ್ಲ, ಉಗ್ರರು ಪ್ಲಸ್ ಸೇನೆ ಜೊತೆಗೆ ಮತ್ತೆ ಮೂವರು ಜೈಷ್ ಎ ಮೊಹಮ್ಮದ್ ಉಗ್ರರ ಎನ್ಕೌಂಟರ್ ಆಗಿದೆ. ಅಂದ್ರೆ ಆ ಸಂಘಟನೆ ಒಂದು ಆ ಸೇರಿದಂತಹವರ ಟೆರರಿಸ್ಟ್ಗಳ ಎನ್ಕೌಂಟರ್ ಆಗಿದೆ ಕಳೆದ ಇಪ್ಪತ್ತೆಂಟು ನಲವತ್ತೆಂಟು ಗಂಟೆಯಲ್ಲಿ. ಇದೀಗ ಒಟ್ಟು ಆ ನಲವತ್ತೆಂಟು ಗಂಟೆಯಲ್ಲಿ ಎರಡನೇ ಬಾರಿಗೆ ಎನ್ಕೌಂಟರ್ ಆಗಿದೆ. ಅಡಗಿರುವ ಉಗ್ರರಿಗಾಗಿ ಮತ್ತೆ ಹುಡುಕಾಟವನ್ನು ಕೂಡ ಸೇನೆ ನಡೆಸಿದೆ. ಇದೊಂದು ರೀತಿ ಎಷ್ಟು ಕಷ್ಟ ಅಂದ್ರೆ, ಬೇರೆ ದೇಶದಲ್ಲಿರುವಂತಹ ಕಳ್ಳರನ್ನ ಹಿಡಿಬೋದು, ನಮ್ಮ ಮನೆ ಒಳಗಿರುವಂತಹ ಕಳ್ಳರನ್ನ ಹಿಡಿಯೋದು ಕಷ್ಟ. ಹಂಗೆ ಆಗಿದೆ. ಇವರೆಲ್ಲರೂ ಕೂಡ ಲೋಕಲೈಟ್ಸ್ ಟೆರರಿಸ್ಟ್ಗಳು. ಇವರೆಲ್ಲ ನಮ್ಮೂರಿಗೆ ಸೇರಿದವರೇ, ನಮ್ಮ ದೇಶದವರೇ, ಬಟ್ ಟೆರರಿಸ್ಟ್ಗಳಾಗಿ ಮಾರ್ಪಾಡಾಗ್ಬಿಟ್ಟಿದ್ರು. ಇವ್ರ ತಲೆಯಲ್ಲಿ ಆ ಮತಾಂಧತೆಯನ್ನ, ಅಫೀಮನ್ನು ತುಂಬಿ ತುಳುಕಾಡುವಂತೆ ಮಾಡಿದ್ರು. ಪರಿಣಾಮ ಏನಾಯ್ತು? ಪಹಲ್ಗಾಮ್ನ